ಆಯೋಜಿಸಿರುವ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಸ್ತುತಪಡಿಸುತ್ತಿರುವ ಹ್ಯೂಮನ್ ರೈಟ್ಸ್ ಅವೇರ್ನೆಸ್ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಈ ಕಾರ್ಯಕ್ರಮದ ಮುಖ್ಯ ಪೋಷಕರಾದ ಶ್ರೀಮತಿ ಬಿ ಎಲ್ ರಮಾದೇವಿ ವೆಂಕಟಪತಿಯವರು, ಅಧ್ಯಕ್ಷರು ಇ ಪಿ ಜಿ ಐ ಇವರ ಅನುಮತಿಯೊಂದಿಗೆ, ಪೋಷಕರು ಶ್ರೀ ಎಸ್ ವಿ ಪ್ರಮೋದ್ ಗೌಡ, ಟ್ರಸ್ಟಿ ಮತ್ತು ಸಿಇಒ ಇ ಪಿ ಜಿ ಐ ಇವರ ಅನುಮತಿಯೊಂದಿಗೆ, ಶ್ರೀ ಎಸ್ ವಿ ರಾಜೀವ್ ಗೌಡ, ಟ್ರಸ್ಟಿ ಮತ್ತು ಸಿಇಒ ಇ ಪಿ ಜಿ ಇ ಇವರ ಅನುಮತಿಯೊಂದಿಗೆ, ಶ್ರೀ ಪೀಟರ್ ಫ್ರಾನ್ಸಿಸ್, ಕಾರ್ಯದರ್ಶಿಗಳು, ಎಂ ಜಿ ಚಾರಿಟಬಲ್ ಟ್ರಸ್ಟ್ ಇವರ ಅನುಮತಿಯೊಂದಿಗೆ, ಡಾಕ್ಟರ್ ಪ್ರಕಾಶ್ ಎಸ್, ಹಿರಿಯ ಉಪಾಧ್ಯಕ್ಷ ಉಪಾಧ್ಯಕ್ಷರು ಇ ಪಿ ಜಿ ಐ ಇವರ ಅನುಮತಿಯೊಂದಿಗೆ, ಡಾಕ್ಟರ್ ಜಾನೆಟ್ ಮೇರಿ ಓಟ್ಸ್, ಪ್ರಾಂಶುಪಾಲರು, ಈ ಕಾರ್ಯಕ್ರಮದ ಮಾರ್ಗದರ್ಶಕರು E P G E P C H E ಇವರ ಅನುಮತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಈ ಎಲ್ಲ ಗೌರವಾನ್ವಿತರಿಗೆ ಶುಭ ಕೋರುತ್ತೇನೆ. ಈ ದಿನದ ಮುಖ್ಯ ಉದ್ದೇಶ ಎನ್ ಎಸ್ ಎಸ್ನ ಕಾರ್ಯಕ್ರಮಗಳ ರೂಪುರೇಷೆಯ ಬಗ್ಗೆ ಪರಿಚಯ. ಎನ್ ಎಸ್ ಎಸ್ ರಾಷ್ಟ್ರೀಯ ಸೇವಾ ಯೋಜನೆ ಮುಖ್ಯ ಕಾರ್ಯಕ್ರಮ ವುಮೆನ್ ರೈಟ್ಸ್ ಅವೇರ್ನೆಸ್ ಬಗ್ಗೆ ಮಾತನಾಡಲಿದ್ದಾರೆ. ನಮ್ಮ ಈ ಕಾರ್ಯಕ್ರಮಕ್ಕೆ E P C H E commerce ವಿಭಾಗದ H O D sir Gopalakrishna sir ಅವರನ್ನ ವಿದ್ಯಾರ್ಥಿಗಳ ಪರವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಏನ್ ಸರ್, ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ರೆ ಇವಾಗ ಏನು ಮಾಡೋದು?
ಗೌರವಾನ್ವಿತ ಶ್ರೀಮತಿ ಪ್ರಿಯಾ D, Women Rights National Women Wings President ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದೊಂದಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಗೌರವಾನ್ವಿತ ಶ್ರೀ Hasan Ahmed, Women Rights National President ಅವರನ್ನ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಿಕ್ಷಣ ಸಂಸ್ಥೆಯ ಪರವಾಗಿ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕರಿಸಿದ ಪ್ರಾಧ್ಯಾಪಕರಿಗೆ, ಹಾಗೆ ಎರಡು ದಿನಗಳ ಕಾಲ ನಮ್ಮ ಜೊತೆಯಲ್ಲಿದ್ದು ಈ ಕಾರ್ಯಕ್ರಮಕ್ಕೆ ಒಂದು ರೀತಿಯಲ್ಲಿ ಪುಷ್ಟಿ ತುಂಬಿದ ವಿದ್ಯಾರ್ಥಿಗಳಿಗೆ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವ ಪ್ರತಿ ಒಬ್ಬೊಬ್ಬ ವಿದ್ಯಾರ್ಥಿಗೂ ಶಿಕ್ಷಣ ಸಂಸ್ಥೆಯ ಪರವಾಗಿ, ಪ್ರಾಂಶುಪಾಲರ ಪರವಾಗಿ, ಎಚ್ ಒ ಡಿ ಸರ್ಗಳ ಪರವಾಗಿ, B Com, B B A, B C A ವಿಭಾಗದ ಎಲ್ಲ ಪ್ರಾಧ್ಯಾಪಕರಿಗೆ, ಸಹ ಪ್ರಾಧ್ಯಾಪಕರ ಪರವಾಗಿ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಇದ್ದೇನೆ. ವಂದನೆಗಳು.